Hello hello hello. ಜೈ ಮಂಗಲಂ ಜೈ ನಮಃ ಪಾರ್ವತೀಶ್ವರ ಹರ. ಬೇಸರ ಐತೆ, ಜಯಘೋಷ ಮಾಡ ಜೋರ್ಲಿ. ಸೌಂಡ್ ಕೊಡಪ್ಪ ಏನಾಟ ಜೋರ್ಲಿ ಜಯಘೋಷ ಮಾಡ. ಜಗದ್ಗುರು ಸಿದ್ಧಾರೂಢೇಶ್ವರ ಮಹಾರಾಜ್ ಕಿ, ಮೌನೇಗಿ ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ, ಮಾರುತೇಶ್ವರ ಮಹಾರಾಜ್ ಕಿ, ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ, ಸುಮ್ಮ ಕುಂತವ್ರ ಮಹಾರಾಜ್ ಕಿ, ಗದ್ದಲ ಮಾಡೋರ್ ಮಹಾರಾಜ್ ಕಿ, ಅವ್ರಿಗೆ ಜಯ. ನಮ ಪಾರ್ವತಿ ಶಿವ ಹರ ಹರ. ಸಿದ್ಧಾಂತ ತತ್ವವನ್ನು ಅತ್ಯಂತ ಬೋಧಿಸಿದ ಸಿದ್ಧ ಶ್ರೀ ಗುರುವೇ ನಿನಗಾರೂ ಸರಿ ಇಲ್ಲ, ಬದ್ಧನಿಗೆ ಬುದ್ಧಿಗೊಡು ನೀನು. ಸ್ವಾನುಭಾವದ ನೆಲೆಯ ನಾನಿನ್ನು ಬಲ್ಲೆನೈ, ನೀನೇ ಒಳಹೊಕ್ಕು ನುಡಿಸಿದೊಡೆ ನಾನದನ್ನೇ ನುಡಿವೆನು. ಸುಲಭದಲ್ಲಿ ಶ್ರೀ ಗುರುವೇ ಕೃಪೆಯಾಗು, ಸುಲಭದಲ್ಲಿ ಶ್ರೀ ಗುರುವೇ ಕೃಪೆಯಾಗು. ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ, ತಸ್ಮೈ ಶ್ರೀ ಗುರುವೇ ನಮಃ. ಪ್ರಾತಸ್ಮರಣೀಯ ಸದ್ಗುರುಗಳನ್ನು ಜಗದಾದಿ ಜಗದ್ಗುರು ಸಿದ್ಧಾರೂಢರನ್ನು ಏನೋ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಕರ್ತುಮ ಕರ್ತುಂ ಸಮರ್ಥನಾದ ಪರಶಿವನಿಗೂ ಕೂಡ ಮನವಾರೆ ಹೆಣೆ ಮಣೆದು ಅದಾರ ನಿಮಿತ್ತದಿಂದ ಈ ಕಾರ್ಯ ನಡೆಯುತ್ತದೆಯೋ ಕಾರ್ಯಕ್ಕೆ ಕಾರಣೀಯಭೂತನಾಗಿರತಕ್ಕಂಥ ನಮ್ಮ ನಿಮ್ಮೆಲ್ಲರ ಆರಾಧ ದೈವನಾದ ಪವಾಡ ಪುರುಷನಾದ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ರೇವಣಸಿದ್ದೇಶ್ವರ ಅಡಿದಾವರೆಗಳಲ್ಲಿ ಕೂಡ ಅನಂತ ಕೋಟಿ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ, ಅಧ್ಯಕ್ಷ ಸ್ಥಾನದಲ್ಲಿ ಅಲಂಕೃತರಾದ ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮಿ ಶ್ರೀ ಚನ್ನಬಸವ ಪಟ್ಟದೇವರು ಶರಣಮಂಟಪ ಆಳಂದಿ ಪರಮ ಪೂಜ್ಯರ ಅಡಿದಾವರುಗಳಲ್ಲಿ ಕೂಡ ನತಮಸ್ತಕಳಾಗಿ, ದಿವ್ಯ ಸಾನ್ನಿಧ್ಯ ಸ್ಥಾನದಲ್ಲಿ ಅಲಂಕೃತರಾದ ಪರಮ ಪೂಜ್ಯ ಶ್ರೀ ವೀರೇಂದ್ರ ಮಹಾಸ್ವಾಮಿಗಳು ಶ್ರೀ ಜಗದ್ಗುರು ಅಜಾತ ನಾಗಲಿಂಗ ಸ್ವಾಮಿ ಮಠ ನವಲ್ಗುಂದಿ ಪರಮ ಪೂಜ್ಯರ ಅಡಿದಾವರುಗಳಲ್ಲಿ ಕೂಡ ನತಮಸ್ತಕಳಾಗಿ, ದಿವ್ಯ ಸಾನ್ನಿಧ್ಯ ಸ್ಥಾನದಲ್ಲಿ ಅಲಂಕೃತರಾದ ಪರಮ ಪೂಜ್ಯ ಡಾಕ್ಟರ್ ಶ್ರೀ ವೀರಯ್ಯ ಸ್ವಾಮಿಗಳು ಸಿದ್ದೇಶ್ವರ ಮಠ ಹುಲಸಿಗೇರಿ ಪರಮ ಪೂಜ್ಯರ ಅಡಿದಾವರುಗಳಲ್ಲಿ ಕೂಡ ನತಮಸ್ತಕಳಾಗಿ, ಘನ ಉಪಸ್ಥಿತಿಯಲ್ಲಿ ಇರತಕ್ಕಂಥ ಪರಮ ಪೂಜ್ಯರು ಶ್ರೀ ವೇದಮೂರ್ತಿ ಹುಚ್ಚಯ್ಯಪ್ಪ ನಿಂಗಪ್ಪಯ್ಯ ದಿಗಂಬರೇಶ್ವರ ಮಠ ಸಿದ್ದಾಪುರಿ ಪರಮ ಪೂಜ್ಯರ ಅಡಿದಾವರುಗಳಲ್ಲಿ ಕೂಡ ನತಮಸ್ತಕಳಾಗಿ, ನಾಡಿನಾದ್ಯಂತ ಪ್ರವಚನ ಪಟುಗಳು, ಕೀರ್ತನ ಕೇಸರಿ, ನಮ್ಮ ಅತಿ ಆತ್ಮೀಯರು ಆಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಗುರುನಾಥ ಶಾಸ್ತ್ರಿಗಳು ಕೀರ್ತನ ಕೇಸರಿ ಎಂದೇ ಬಿರುದನ್ನು ಹೊಂದಿರತಕ್ಕಂಥ ಕರಿಕಟ್ಟಿ ಇವರಲ್ಲಿ ಕೂಡ ಶರಣೆಂದು, ಎಲ್ಲ ಮಾತೆಯರಲ್ಲಿ ಕೂಡ ಶರಣೆಂದು, ಸಂಚಾಲಕರನ್ನೇ ಮೊದಲು ಮಾಡಿಕೊಂಡು ನಮ್ಮ ಕೀರ್ತನ ಶಾಸ್ತ್ರಿಗಳಿಗೆ ತಬಲಾ ಸಾಥ್ ನೀಡುತ್ತಿರುವ ಶಿವಾನಂದ ಬಸಾಪುರಿ ಇವರಲ್ಲಿ ಕೂಡ ಶರಣೆಂದು, ಅವರು ಇವರು ಎನ್ನದೇ ಪರೋಕ್ಷವಾಗಿ ಅಪರೋಕ್ಷವಾಗಿ ವೇದಿಕೆ ಮೇಲಿರತಕ್ಕಂಥ ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳನ್ನು ಸಮರ್ಪಣೆಯನ್ನು ಮಾಡಿ ಪ್ರವಚನವನ್ನು ಕೇಳಿ ಪುನೀತರಾಗಬೇಕು, ಧನ್ಯರಾಗಬೇಕು, ನಮ್ಮ ಮನದ ಮೈಲಿಗೆಯನ್ನು ಕಳೆದುಕೊಳ್ಳಬೇಕು ಎಂದು ಸತ್ಸಂಕಲ್ಪದ ಮೇರೆಗೆ ಬಂದಿರುವ ಹುಲಸಗೇರಿಯ ಗ್ರಾಮದ ಎಲ್ಲ ಸಮಸ್ತ ಸದ್ಭಕ್ತರೇ, ಗುರು ಹಿರಿಯರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಮುಖ್ಯವಾಗಿ ಮಾತೆಯರೇ, ನಿಮ್ಮೆಲ್ಲರಿಗೂ ಶರಣು ಶರಣು. ಅದನ್ನು ಮರಿಬಾರದು. ಈಗೇನು ಹಾಡಂಗಿಲ್ಲ, ಕೊನೆಗೆ ಒಂದು ಹೇಳ್ಬಿಡ್ತೀನಿ, ಸೀದಾ ವಿಷಯಕ್ಕೆ ಬರ್ತೀನಿ. ಇವತ್ತಿನ ದಿನ ಅಧಿಕರಣವಾಗಿರಿಸಿಕೊಂಡಿರತಕ್ಕಂಥ ವಿಷಯ ಸರ್ಪಭೂಷಣ ಶಿವಯೋಗಿಗಳು ಹೇಳಿದ ಹಾಗೆ ಜ್ಞಾನ ಶೂನ್ಯರಿಗೆ ಆತ್ಮ ಬೋಧೆಯದು ಹಿತವಪ್ಪುದೇ. ಸುಂದರವಾಗಿರ್ತಕ್ಕಂಥ ಮಾತನ್ನ ಇಲ್ಲಿ ತನಕ ಮಾತಾಜಿಯವರು ತಮ್ಮ ಉಪನ್ಯಾಸದಲ್ಲಿ ತಿಳಿಸ್ತಾ ಬಂದರು. ಇದರ ಸಾರ ಎಷ್ಟು ಒಳಹೊಕ್ಕು ನೋಡಿದರೂ ಕೂಡ ಕಡಿಮೆನೇ. ಸರಳವಾಗಿ ತಿಳಿಸಬೇಕು ಅಂದ್ರೆ, ಯಾರಿಗೆ ವಿವೇಕರ ಜಾಗ್ರತೆ ಆಗಿಲ್ಲ ಅವರಿಗೆ ಜ್ಞಾನ ಉಪದೇಶ ಮಾಡಿದರೆ ಅದು ಹಿತ ಆಗ್ತದೇನು ಅಂತ ಪ್ರಶ್ನೆ ಮಾಡಿದರು. ಕಣ್ಣು ಇಲ್ಲದವನಿಗೆ ಕನ್ನಡಿ ಕೊಟ್ಟರೆ ತನ್ನ ಪ್ರತಿಬಿಂಬ ಹೆಂಗ ಕಾಣೋದಿಲ್ಲವೋ ಅದರಂತೆ ಅವಿವೇಕಿಯಾಗಿರ್ತಕ್ಕಂಥ ಅಜ್ಞಾನಿಯಾಗಿರ್ತಕ್ಕಂಥವನಿಗೆ ಜ್ಞಾನದ ಬೋಧನೆಯನ್ನು ಮಾಡಿದರೆ ಅದು ಹಿತ ಆಗ್ತದೇನು? ಆಗಂಗಿಲ್ಲ ಅಂತ ತಿಳ್ಕೊಂಡು ಇಲ್ಲಿ ಹೇಳ್ತಾರೆ. ಅಧಿಕಾರಿಯಾದವ ಸಾಧನ ಚತುಷ್ಟಯ ಸಂಪನ್ನನಾಗಿರಬೇಕು. ವಿವೇಕ, ವೈರಾಗ್ಯ, ಸಮಾಧಿ, ಷಟ್ಸಂಪತ್ತಿ, ಮುಮುಕ್ಷತ್ವ ಉಳ್ಳವನಿದ್ದರೆ ಗುರುವಿನಿಂದ ಬೋಧನೆಯನ್ನು ಪಡೆದ ಅಂತ ಕೇಳಿದರೆ ಅವನಿಗೆ ಮುಕ್ತ ಅಂತ ಕರೀತಾರೆ. ಇಂಥವರಿಗೆ ಉಪದೇಶವನ್ನು ಮಾಡಬೇಕು. ಭಕ್ತಿ ಇಲ್ಲದ ಶಿಷ್ಯಂಗೆ ಒತ್ತಿ ಕೊಟ್ಟ ಉಪದೇಶ ಬತ್ತಿದ ಕೆರೆಯಲ್ಲಿ ರಾಜನ್ನ ಬತ್ತಿ ಬೆಳೆದಂತೆ ಸರ್ವಜ್ಞ ಕವಿ ಕೂಡ ಹೇಳ್ತಾನೆ. ಒಲ್ಲದ ಮನಸ್ಸಿನಿಂದ ನೀವು ಕೇಳ್ಬರ್ರಿ ಕೇಳ್ಬರ್ರಿ, ಒಂದು ಜ್ಞಾನವನ್ನು ಹೇಳ್ತೀನಿ ಕೇಳ್ಬರ್ರಿ ಅಂದ್ರೆ ಅವ್ರಿಗೆ ಹೆಂಗಾಗ್ತದಂದ್ರ ಕಾದ ಹಂಚಿನ ಮೇಲೆ ನೀರು ಹಾಕಿದಂಗೆ ಆಗ್ತದೆ, ಅದು ನಿಂದಂಗಿಲ್ಲ. ಇಲ್ಲೆಲ್ಲ ಬಂದಿರಲ್ಲ ನೀವು, ನಿಮಗೆ ಜ್ಞಾನವನ್ನ ಹೇಳಿದ್ರೆ ತಲೆ ಹೋಗ್ತದ ಅನ್ಕೊಂಡ್ರೆ ನಿಮಗೇನ್ ಬೇಕು? ಅತ್ತಿ ಸಸಿ ಹಾಸ್ಯಕತಿ ಬೇಕು.
ನಮ್ಮ ಗುರುನಾಥ ಶಾಸ್ತ್ರಿಗಳು ಅದನ್ನ ಮಾಡ್ತಾರೆ. ನಿಮಗೆ ನಾವೆಲ್ಲ ಈ ಸೋಬಾನ್ ಹಾಡಿದಂಗೆ ಆಕೈತಿ, ಕೊನೆಗೆ ಅವ್ರು ನಕ್ಕ ನಗಿಸಿ ನಿಮ್ಮನ್ನ ಕೈ ಬಿಡ್ತಾರೆ. ವಾಕ್ ಚಾತುರ್ಯ ಅದ ಅವರಲ್ಲಿ, ಪಾಂಡಿತ್ಯ ಅದ. ಯಾರಿಗೆ ಯಾವುದನ್ನ ಬೇಕು ಅದನ್ನೇ ಊಟ ಮಾಡಿಸಿದರೆ ಮಾತ್ರ ಅದು ಹಿತ ಆಗ್ತದೆ. ಇಲ್ಲೆಲ್ಲ ಬಂದಿರಲ್ಲ, ಇಲ್ಲಿ ಕೆಲವೊಬ್ಬರಿಗೆ ಮಾತ್ರ ಈ ಅಧಿಕಾರಿ. ಎಲ್ಲರಿಗೆ ಏನ್ ಬೇಕಾಗ್ಯದ? ಕೆಲವರಿಗೆ ಪದ್ಯ ಬೇಕಾಗ್ಯದ, ಕೆಲವರಿಗೆ ಹಾಸ್ಯ ಬೇಕಾಗ್ಯದ, ಕೆಲವರಿಗೆ ಕತಿ ಬೇಕಾಗ್ಯದ. ಇಂಥವರಿಗೆ ಜ್ಞಾನವನ್ನು ಹೇಳಿದ್ರೆ ಅದು ನೀಗ್ತದೇನೋ ಅಂತ ಕೇಳಿದ್ರೆ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲಿ ಬಹಳ ಚಂದ ಹೇಳ್ತಾರೆ, ಕಲ್ಲು ನೀರೊಳಗಿಟ್ಟರೆ ನೆನೆದು ಮೃದುವಾಗಬಲ್ಲುದೇ ಅಯ್ಯ, ಉನ್ನಿ ಆಕಳ ಕೆಚ್ಚಲದೊಳಗಿದ್ದರೂ ಕೂಡ ಅಮೃತ ಸವಿಯಬಲ್ಲುದೇ ಅಯ್ಯ, ಕಪ್ಪೆ ಹೂವಿನ ಗಿಡದ ಬುಡದಲ್ಲಿದ್ದರೂ ಕೂಡ ಸುವಾಸನೆ ಹೀರಬಲ್ಲದೆ ಅಯ್ಯ. ಅಜ್ಞಾನಿಗೆ ಜ್ಞಾನವನ್ನ ಬೋಧನೆಯನ್ನ ಮಾಡಿದರೆ ಅವನು ಜ್ಞಾನವಂತನ ಆಗ್ತಾನೆ. ಅದು ಯಾರಿಂದ ಅಂತ ಕೇಳಿದರೆ ರೇವಣ ಸಿದ್ದೇಶ್ವರ ಪರಮ ಪೂಜ್ಯರಿಂದ ಅದು ಸಾಧ್ಯದ ಅಂತ ಜಗದ್ಗುರು ಸಿದ್ಧಾರೂಢರು ಕೂಡ ಇಡೀ ಜಗತ್ತಿಗೆ ಜ್ಞಾನದ ಬೀಜವನ್ನು ಬಿತ್ತಿದ್ರು. ಕಲ್ಲಿದ್ದಂಥವನು ಕೂಡ ಮೂರ್ತಿಯನ್ನ ಮಾಡ್ತಾನೆ, ಅದು ಸದ್ಗುರುನಾಥನಲ್ಲದ. ಕಲ್ಲು ನೀರೊಳಗಿಟ್ಟರೆ ನೆನೆದು ಮೃದುವಾಗಬಲ್ಲುದೇ ಅಯ್ಯ. ಎಷ್ಟೋ ಯುಗ ಯುಗದಿಂದನೂ ಕೂಡ ಕಲ್ಲು ನೀರೊಳಗಾದ ಅದೆಂದರ ನೆನೆದು ಮೃದುವಾಗ್ಯದೇನು? ಆಗಿಲ್ಲ. ಬೋರ್ಗಲ್ಲಿನ ಮೇಲೆ ನೀರು ಹೊಯ್ದಂತೆ. ನೀವೆಲ್ಲ ಅಗಸಿ ಬಾಗಲದಾಗ ನೀರು ಕಲ್ಲು ಇರ್ತದಲ್ಲ ಬೋರ್ಗಲ್, ಅಲ್ಲಿ ಏನಾದ್ರೂ ಒಂದಿಷ್ಟಿಷ್ಟು ನೀರು ಹಾಕೊಂತ ಬರ್ತೀರಲ್ಲ, ಅದೆಂದರ ನೆನೆದು ಮೃದುವಾಗ್ಯದ, ಎಂದರ ಉದ್ಧಾರ ಆಗ್ಯದ? ಉನ್ನಿ ಆಕಳ ಕೆಚ್ಚಲದೊಳಗಿದ್ದರೂ ಕೂಡ ಅಮೃತ ಸವಿಯ ಬಲ್ಲುದೇ ಅಯ್ಯ. ಆಕಳ ಕೆಚ್ಚಲದೊಳಗ ಅಮೃತನೇ ಅದ, ಅದು ಬರೇ ರಕ್ತನೇ ಹೀರ್ತಿರ್ತದ. ಸ್ವಲ್ಪ ಅಲ್ಲೇ ಸರದ್ರೆ ಸಾಕು, ಕ್ಷೀರಸಾಗರದ ಅಮೃತ ಅದ, ಅದು ನಮಗ ಗೊತ್ತಿಲ್ಲ. ಹಂಗ ರೇವಣ ಸಿದ್ದೇಶ್ವರ ಪರಮ ಪೂಜ್ಯರ ಸನ್ನಿಧಾನದಲ್ಲಿ ಅಮೃತನ ಅದ, ಅದು ನಮಗ ಗೊತ್ತಿಲ್ಲ. ಬರೇ ಇದೇ ಸತ್ಯ ಅಂತ ತಿಳ್ಕೊಂಡು ಈ ಪ್ರಪಂಚದಲ್ಲಿ ಮುಳುಗಿ ಹೊಂಟಿವಲ್ಲ, ಇದನ್ನ ಬಿಡಬೇಕು, ರಕ್ತ ಹೀರುವುದನ್ನ ಜ್ಞಾನದ ಕಡೆಗೆ ಒಂದಿಷ್ಟು ಬರಬೇಕು. ಅವ್ರು ಹೇಳ್ತಾರೆ, ಉಣ್ಣಿ ಆಕಳ ಕೆಚ್ಚಲದೊಳಗಿದ್ದರೂ ಕೂಡ ಅಮೃತ ಸವಿಯಬಲ್ಲುದೇ ಅಯ್ಯ. ಅಜ್ಞಾನಿಯಾದಂತವ ಹೆಂಗಿರ್ತಾನೆ ಅಂತ ಕೇಳಿದ್ರೆ, ಜ್ಞಾನವನ್ನ ಪಡೆದು ಸ್ಥಿರಮುಕ್ತ ಆಗುವಂತ ಬೋಧನೆಯನ್ನ ಮಾಡ್ತಾನೆ ಒಬ್ಬ ಸದ್ಗುರುನಾಥ. ಬೋಧನೆ ಮಾಡಬೇಕಾಗಿತ್ತು ಅಂದ್ರೆ ಅವ್ರ ಮಾತು ನಾವು ಕೇಳಬೇಕಲ್ಲ.
ಈಗ ದವಾಖಾನಿಗೆ ಹೋದ್ರೆ ಡಾಕ್ಟರ್ ಮಾತು ಕೇಳ್ತೀರಿಲ್ಲ ನೀವು? ಕೇಳ್ತೀರಿಲ್ಲ ನೀವು? ನನ್ನ ಮಾತು ತಿಳಿತಾವ? ಭಾಷೆ ತಿಳಿಯಕತ್ತದ? ಒಂದೀಟ್ ಎಮ್ಮಿ ಎತ್ತ ಹಲೆ ಆದ್ರೆ ಗೋಣ ಹಾಕ್ತಾವ, ನೀವರ ಹಿಂಗೆ ಮಾಡ್ರಿ ಸಾಕು. ದವಾಖಾನಿಗೆ ಹೋದ್ರೆ ಡಾಕ್ಟರ್ ಮಾತು ಕೇಳ್ತೀರಿಲ್ಲ? ಕೇಳ್ತೀರಿ. ಕಟಿಂಗ್ ಶಾಪಿನಲ್ಲಿ ಹೋದ್ರ ಅಣ್ಣನ ಬಳಗದವರು ಕಟಿಂಗ್ ಮಾಡುವಾಗ ಕರೆಕ್ಟ್ ಹಿಂಗೆ ಕುಂದ್ರು, ಅಗಳಾಡಬೇಡ, ಅಗಳಾಡಿದಂದ್ರ ಅಕ್ಕ ಎಲ್ಲಿ ಹತ್ತದ ಗೊತ್ತಿಲ್ಲ, ಹೌದಿಲ್ಲ? ಸೇವಿಂಗ್ ಮಾಡುವಾಗ ಅದು ಕುತ್ತಿಗೆಗೆ ಹತ್ತಿದ್ರ ಕರೆಕ್ಟ್ ಕುಂದಿರ್ತಾನಿಲ್ಲ, ಒಂದ್ ಈಟ್ರ ಅಗಳಾಡ್ತಾನೆ. ಮತ್ತೆ ಇಲ್ಲಿ ಕ್ಯಾಮ್ರಾಮ್ಯಾನ್ ಅದಾನ, ಸ್ವಲ್ಪ ಹಿಂಗ ನಿಂದ್ರಿ ಹಂಗ ನಿಂದ್ರಿ. ಫೋಟೋ ಕ್ಲಿಕ್ ಮಾಡುವಾಗ, ಫೋಟೋ ತೆಗೆಸ್ಕೊಳ್ಳುವಾಗ 3 ತಾಸು ಮೇಕಪ್ ಮಾಡ್ಕೊಂಡು ಫೋಟೋ ತೆಗೆಸ್ಕೊಳ್ಳುವಾಗ ಬರೇ ಒಂದು ಕ್ಲಿಕ್ ಮಾಡಕ್ ಆ ಬಟನ್ ಒಂದು ಕ್ಲಿಕ್ ಮಾಡಿದ್ರೆ ನಿಮ್ ಫೋಟೋ ಬೀಳ್ತದಲ್ಲಿ ಕ್ಯಾಮ್ರಾದಲ್ಲಿ. ಆದ್ರೆ ಒಂದು ಕ್ಲಿಕ್ ಮಾಡಕ್ 3 ತಾಸು ಮೇಕಪ್ ಮಾಡ್ಕೊಂಡಿರ್ತೀರಿ. ಆದ್ರೆ ಅದನ್ನೇ ಒಂದಿಷ್ಟು ಅವ ಹಿಂಗ ನಿಂದ್ರಿ ಹಂಗ ನಿಂದ್ರಿ, ಪೋಸ್ ಕೊಡ್ರಿ, ಸ್ಮೈಲ್ ಕೊಡ್ರಿ ಅಂತ ಹೇಳ್ತಾನಲ್ಲ, ಅವನ ಮಾತು ಕೇಳ್ತೀರಿ. ಆದ್ರೆ ಒಬ್ಬ ಸದ್ಗುರುನಾಥನ ಮಾತು ಕೇಳಿದ್ರೆ ಮುಕ್ತ ಆಕ್ಕಿವಿ ಅಂತ ಹೇಳ್ತದ ಇಲ್ಲಿ. ಅಂತವ್ರ.